ನಾರಾಯಣ ನಾರಾಯಣ.
ನಾರದ ಮಹರ್ಷಿಗಳಿಗದಾವ ಸಂಕಟವಾಯಿತು?
ಕಣ್ಣು ಕಿವಿಗಳ ಮುಚ್ಚಿ ಕನವರಿಸಬೇಡ ನಾರದ.
ಮುನಿ ಪುಂಗವರು ಬೆಚ್ಚಿ ಭಯಗೊಂಡಂತಿದೆ.
ಭಯವಲ್ಲ ತಾಯಿ, ಸಂಕಟವಾಗುತ್ತಿದೆ.
ವೈಕುಂಠದಲ್ಲಿರುವ ನಾರದನಿಗೂ ಭುವಿಯಲ್ಲಿರುವಂತೆ ರಾಗಸ್ಪರ್ಶವಾಯಿತೆ?
ಹಾಗಲ್ಲ ಪಿತನೆ, ಪಾಪ ಆ ಕೃಷ್ಣನ ಬಗ್ಗೆ ಮಂಕವಾಗುತ್ತಿದೆ. ಯುದ್ಧ ಜಯಿಸಿದ ಪಾಂಡವರೆಲ್ಲರೂ ಕೃಷ್ಣನ ಜರಿಯುವುದೇತಕ್ಕೆ? ಆ ಕೃಷ್ಣ ಪಾಂಡವರ ಒಳಿತಿಗಾಗಿ ಎಷ್ಟೊಂದು ಶ್ರಮಿಸಿದ, ಆದರೂ ಅವರೆಲ್ಲ ಕೃಷ್ಣನ ನಿಂದಿಸುವುದೇತಕ್ಕೆ?
ಈಗಲಾದರೂ ನರರ ಮನೋಗತವ ಅರಿತೆಯ ನಾರದ?
ನರರ ಮನವ ಅರಿಯಲು ಭಯವಾಗುತ್ತಿದೆ ದೇವ. ಅಲ್ಲ, ಆ ಗಾಂಧಾರಿಯೂ ಆ ಆ ದ್ರೌಪದಿಯೂ ಕೂಡ ಕೃಷ್ಣನ ಬೈಯುವುದೇತಕ್ಕೆ? ಅವನಿಂದಾದ ಉಪಕಾರವೆಲ್ಲ ಮರೆತೇ ಬಿಟ್ಟಳು. ಸುಭದ್ರೆಯು ಅಗ್ರಜನ ನಿಂದಿಪಳು. ಎಷ್ಟಾದರೂ ಸ್ತ್ರೀಯರಲ್ಲವೇ?
ನಾರದ, ಭೀಮಾರ್ಜುನರೇನು ಮಾಡಿದರೆಂದು ಮರೆತೇತಕ್ಕೆ?
ತಪ್ಪಾಯಿತು ಮಾತೆ. ಜ್ಞಾನಿಯಾದ ಭೀಮ ಹೋಗಲಿ, ಕೃಷ್ಣನಿಂದ ದಿವ್ಯ ಜ್ಞಾನ ಪಡೆದ ಅರ್ಜುನನೂ ಕೂಡ ಕೃಷ್ಣನ ಬೈಯುವುದೇತಕ್ಕೆ? ನಾರಾಯಣ ನಾರಾಯಣ. ಆ ಅರ್ಥವಾಯಿತು. ಯುಗ ಸಂಧ್ಯಾ ಸಮಯವಿದು. ಕಲಿಪುರುಷನ ಪಾದಸ್ಪರ್ಶದಿಂದಲೇ ಹೀಗಾದರೆ ಮುಂದೆಂತ ದೇವ? ನಾರಾಯಣ ನಾರಾಯಣ.
ಭೀತನಾಗದಿರು ನಾರದ. ಮನುಜರ ಮನವು ಪರರಿಂದ ಸ್ವಾರ್ಥವನ್ನೇ ಬಯಸುವುದು ನಾರದ. ನೂರಾರು ಲಾಭ ಮರೆತು ತನಗಾದ ತೊಂದರೆಯೊಂದ ನೆನಪಿಸಿಕೊಂಡು ಚಿತ್ತವು ಚಿಂತಿಸುವುದು ಮುನೀಂದ್ರ. ಮನವೇರ್ಪಡದಿಂದಲೇ ಕದನ ಬೇರ್ಪಡುವುದು ನಾರದ. ಭುವಿಯಲ್ಲಿ ಬೀಸುವ ಬಿರುಗಾಳಿಯೊಡನೆ ಕಸ ಕಡ್ಡಿಗಳು ಎರಗುವ ತರವಿ ಕದನಾಂತ್ಯದ ಬಳಿಕ ಅಂತರಂಗ ಕದನವು ನಿಶ್ಚಿತವಾಗಿರುವುದು ನಾರದ. ಅದಕ್ಕೆ ಕದನಾಂತರಂಗವ ವೀಕ್ಷಿಸಲು ಹೇಳಿದೆ.
ನಾ ನಾರದನಿಗೂ ಮಂಕು ಕವಿ ಮಂಕು ಕವಿತೆ ನಿನ್ನ ದಿವ್ಯ ಜ್ಞಾನದಿಂದ ಕಳೆದು ಹೋದ ಕಾಲವ ವೀಕ್ಷಿಸಲಾರೆಯ ನಾರದ?
ಹಾ, ಹೌದಲ್ಲವೇ? ಆಗಲಿ ಮಾತೆ, ಯುದ್ಧದ ಬಳಿಕ ನಡೆದ ಘಟನೆಗಳನ್ನೆಲ್ಲ ಒಮ್ಮೆ ದಿವ್ಯ ಜ್ಞಾನದಿ ವೀಕ್ಷಿಸು. ನಾರಾಯಣ ನಾರಾಯಣ.
ಅರಸಿ, ಅರಮನೆಯು ಮೌನವಾಗಿಹುದೇತಕ್ಕೆ? ಪರಿಚಾರಕರಾರು ಇಲ್ಲಿಲ್ಲವೇ?
ಏನು ಹೇಳಲಿ ಆರ್ಯ, ಪರಿಚಾರಕರು ಇಹರೆನ್ನಲೆ ಅಥವಾ ಇಲ್ಲವೆನ್ನಲೆ?
ಕ್ಷಮಿಸು ಭಾರ್ಯೆ, ಇದ್ದರೆ ಅವರಾಗೆ ಉತ್ತರಿಸಬಹುದೆಂದು ಕೇಳಿದೆ. ಆದರೆ ಅರಮನೆಯ ದೀಪಗಳಾದರೂ ಉರಿಯುತ್ತಿವೆಯೇ?
ದೀಪ ಉರಿದು ನಮಗಾಗುವ ಉಪಯೋಗವೇನು ಪ್ರಭು? ದೀಪ ಉರಿಯದಿದ್ದರೆ ನಮಗಾಗುವ ಅನಾಹುತವಾದರೂ ಏನು ಆರ್ಯ?
ಹಾಗಲ್ಲ ರಾಣಿ, ಸೇವಕರಿದ್ದರೆ ದೀಪಗಳು ಉರಿಯಬೇಕಲ್ಲವೇ? ಆದರೆ ಅರಮನೆಯ ಮೌನವೇಕೋ ಮನವ ಕದಡುತ್ತಿದೆ ಕಾಂತೆ.
ಕಳವಳವೇಕೆ ಆರ್ಯ? ಕದನದಿ ಗೆದ್ದ ಕಲಿಪುತ್ರರ ಸ್ವಾಗತಕ್ಕಾಗಿ ತಯಾರಿ ನಡೆಯುತ್ತಿರಬಹುದಲ್ಲವೇ?
ಯಾರು? ಸುಯೋಧನ ಬಂದನೆ. ಸುಯೋಧನ, ಸುಯೋಧನ, ಎಲ್ಲಿ ಎಲ್ಲಿರುವೆ ಸುಯೋಧನ?
ಹಾ, ಸುಯೋಧನ ಬಂದನು, ಯುದ್ಧವನ್ನು ಗೆದ್ದನೆ. ಆರ್ಯಪುತ್ರ, ನನಗೆ ತಿಳಿದಿತ್ತು, ಈ ಗಾಂಧಾರಿಯ ಪಾತಿವೃತ್ಯದ ಪುಣ್ಯವು ನನ್ನ ನೇತ್ರಾಗ್ನಿಯ ಮೂಲಕ ಸುತನಿಗೆ ಧಾರೆಳೆದಾಗಲೇ ಸುಯೋಧನ ಪಾಂಡವರ ಗೆಲ್ಲುವನೆಂಬ ಭರವಸೆ ಇತ್ತು ಸ್ವಾಮಿ.
ಬಾ ಕಂದ, ಶುಭಮಸ್ತು. ಹಸ್ತಿನಾವತಿಯ ಸಾಮ್ರಾಟನಾಗಿ ಚಿರಕಾಲ ಬಾಳು ಮಗನೇ. ಸುಯೋಧನ, ತನುವು ನಿನ್ನ ಆಲಿಂಗನವ ಬಯಸುತ್ತಿದೆ ಕಂದ. ಮಾತೇ ನಮಿಸ ಹೋದೆ ಸುಯೋಧನ.
ದೀರ್ಘಾಯುಷ್ಯವಂತನಾಗು ಮಗು. ಎದ್ದೇಳು ಪುತ್ರ. ಎಲ್ಲಿ ಎಲ್ಲಿ ಯಾಕೆ ಮಾತಿಲ್ಲದೆ ಮೌನವಾಗಿರುವೆ? ಮಹಾರಾಣಿ, ಇತ್ತ ಬಂದು ವಿಶ್ರಮಿಸಿಕೊಳ್ಳಿ.
ಸುಯೋಧನ, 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 ಬಂದೆಯಾ ಸುಯೋಧನ?
ಪ್ರಭು, ಪ್ರಭು, ನಾನು ವಿದುರ, ನಿಮ್ಮ ಅಮಾತ್ಯ ಪ್ರಭು.
ವಿದುರನೇ? ಹಾಗಾದರೆ ನನ್ನ ಜ್ಯೇಷ್ಠ ಪುತ್ರನು ಬರಲಿಲ್ಲವೇ?
ಪ್ರಭು, ಯುವ ಯುವರಾಜರು.
ವಿದುರ, ತಡವರಿಸುವೆ ಏಕೆ? ಏನಾಯಿತು? ನನ್ನ ಕರ್ಣನೆಲ್ಲಿಹನು?
ಶಾಂತರಾಗಿ ಮಾತೆ. ಆಗಲೇ ಸಂಜಯ ನುಡಿಯ ಮುಗಿಸಿರೇನು? ಕುರುಕ್ಷೇತ್ರ ಯುದ್ಧವು ಮುಗಿದಾಯಿತು, ಪಾಂಡವರು ಗೆದ್ದಾಯಿತು.
ಅಂದರೆ ಸುಯೋಧನ, ಸುಯೋಧನ, ನೀ ನೀ ನನ್ನ ಅಗಲಿದೆಯ ಕಂದ. ಸುಯೋಧನ, ಸುಯೋಧನ.
ಮಹಾರಾಣಿ, ಸೈರಿಸಿಕೊಳ್ಳಿ, ದುಃಖಿಸದಿರು.
ಹೌದು ಮಾತೆ, ಯುದ್ಧವೆಂದರೆ ಸಾವು ನೋವುಗಳು ಸಹಜವಲ್ಲವೇ? ಯುದ್ಧವು ಕ್ಷತ್ರಿಯ ಧರ್ಮವಲ್ಲವೇ?
ವಿದುರ, ಸಂಜಯನೆಲ್ಲಿ ಹನು? ಪಾಂಡವರು ಇಂದ್ರಪ್ರಸ್ಥದತ್ತ ತೆರಳಿದರೆ?
ಪ್ರಭು, ತನ್ನ ಹಸ್ತ ವೀಕ್ಷಣೆಯಿಂದಲೇ ತಮಗೆ ಯುದ್ಧ ವಿವರ ನೀಡುತ್ತಿದ್ದ ಸಂಜಯನು ಯುದ್ಧ ಅಂತ್ಯದ ಬಳಿಕ ಪಾಂಡವರು ನಿಮ್ಮ ಸಂತೈಸಲೆಂದು ಹಸ್ತಿನಾವತಿಯ ಅರಮನೆಗೆ ಬರುವುದನ್ನು ತಿಳಿದನು. ಆದರೆ ಪಾಂಡವರ ಮಾತೆ ಕುಂತಿದೇವಿಯು ರಣರಂಗದಲ್ಲಿ ಏಕಾಂಗಿಯಾಗಿ ಅಲೆಯುತ್ತಿರುವುದನ್ನು ಕಂಡು ಬೆಚ್ಚಿದನು ಪ್ರಭು. ವಿಷಯ ತಿಳಿಸಲೆಂದು ಕೃಷ್ಣನ ಸುತ್ತ ತೆರಳಿದನು ದೊರೆ.
ವಿದುರ, ಪಾಂಡವರು ಇತ್ತ ಬರುತ್ತಿರುವರೇ? ಬರಲಿ ಬರಲಿ. ವಿದುರ, ಭೀಮಸೇನನು ಬರುವನಲ್ಲವೇ?
ಖಂಡಿತವಾಗಿಯೂ ನಿಮ್ಮ ಆಶೀರ್ವಾದ ಪಡೆಯಲೆಂದು ಭೀಮನು ಬರುವ ಪ್ರಭು.
ಪಾಂಡವರ ಜೊತೆ ಕೃಷ್ಣನೂ ಬರುವನಲ್ಲವೇ ವಿದುರ?
ರಣಭೂಮಿಯಿಂದ ಬಂದರೆ ಅವನು ಜೊತೆಗೂಡಬಹುದು ಮಾತೆ.
ಮನವೇಕೋ ಭಾರವೆನಿಸುತ್ತಿದೆ. ಪಾಂಡವರ ಆಗಮನದ ನಿರೀಕ್ಷೆಯಲ್ಲೂ ತನುವು ಲಘು ವಿಶ್ರಾಂತಿಯ ಬಯಸುತ್ತಿದೆ ವಿದುರ.
ಹಾಗೆಯೇ ಆಗಲಿ ಪ್ರಭು.
ಎಲ್ಲಿ ಎಲ್ಲೆಂದು ಹುಡುಕಲಿ ಈ ಲಕ್ಷಾಂತರ ನಿಸ್ತೇಜ ಕಾಯಗಳ ಸಮೂಹ? ಹೇಗೆ ಹೇಗೆ ಹುಡುಕಲಿ? ಕೊನೆಯ ಬಾರಿ ಒಂದು ಸಲ ನನ್ನ ಕಂದನ ಮುಖವನ್ನಾದರೂ ನೋಡಿ ಹೃದಯದ ಭಾರವ ಇಳಿಬಿಡಬಹುದಿತ್ತು. ಆದರೆ ಎಲ್ಲಿ ಎಲ್ಲಿರುವ ನನ್ನ ಕಂದ ಕರ್ಣ? ಕೊನೆಯ ಬಾರಿ ನಿನ್ನ ನೋಡಬೇಕು, ನಿನ್ನ ಮೈದಡವಿ ಮುದ್ದಿಸಬೇಕು ಮಗು. ಎಲ್ಲಿ ಎಲ್ಲಿರುವೆ? ಹಾ, ಇವನೇ ನನ್ನ ಕಂದ ಕರ್ಣ.
The Bluetooth device is ready to pair.
ಏಳು ಕಂದ, ಈ ನಿನ್ನ ಹತಭ ಮಿತದೃಷ್ಟ ತಾಯನ್ನು ಅಮ್ಮ ಎಂದು ಕರೆದು ಅಪ್ಪಿಕೊಳ್ಳು ಮಗನೇ. ಏಳು. ಇಲ್ಲ, ನೀ ಏಳಲಾರೆ, ಅಮ್ಮ ಎಂದು ಕರೆಯಲಾರೆ. ಯಾಕೆಂದು ತಿಳಿದಿದೆ ಕಂದ, ನೀ ಮಗುವಾಗಿದ್ದಾಗ ನಿನ್ನ ಎತ್ತಿ ಮುದ್ದಾಡಲಿಲ್ಲ, ಕಂದ ಎಂದು ಕರೆಯಲಿಲ್ಲ, ಹೋಗಲಿ ತುತ್ತು ಅನ್ನವನ್ನೂ ಕೊಡಲಿಲ್ಲ. ಆದರೆ ಆ ಮಾಧವನ ಮಾತಿಗೆ ಮರುಳಾಗಿ ನಿನ್ನಿಂದ ವಚನ ಪಡೆದು ವಂಚಿಸಿ ನಿನ್ನ ಸಾವಿಗೆ ಕಾರಣಳಾದ ಈ ಕೃತಜ್ಞ ಮಾತೆಯನ್ನು ಮನ್ನಿಸು ಕಂದ, ಮನ್ನಿಸು.
ಈ ಭೀಕರವಾದ ರಣಭೂಮಿಯಲ್ಲಿ ರಾಜಮಾತೆಗೆ ಕಾರ್ಯವೇನಿದು? ಹಸ್ತಿನಾವತಿ ಪ್ರಭುತ್ವದ ಪಟ್ಟಾಭಿಷೇಕಕ್ಕೆ ಪಾಂಡವರು ಅನುವಾಗುತ್ತಿರುವ ಈ ಸಮಯದಲ್ಲಿ ಪಾಂಡವ ಮಾತೆ ಕಾರ್ಯವಿದು ಉಚಿತವೇ?
ಇಲ್ಲೂ ಬಂದೆಯ ಮಾಧವ, ಎಲ್ಲವೂ ತಿಳಿದಿದ್ದ ಯುಕ್ತ ಸಮಯದಲ್ಲಿ ಅತ್ತೆ ನಿನ್ನ ಪುತ್ರನಿವನು ಕರ್ಣನು ಎಂಬ ಸತ್ಯವ ನುಡಿಯದೆ ಯುದ್ಧ ಸಂದಿಗ್ಧ ಸಮಯದೊಳು ಧರ್ಮ ಸಂಕಟವ ಎನ್ನೊಳು ತುಂಬಿ ಇದೀಗ ಉರಿಯುತ್ತಿರೋ ಉದರಾಗ್ನಿಗೆ ಘೃತವೆರೆಯ ಬಂದೆಯ ಮಾಧವ. ಬೇಡ ನನಗಾವರ ರಾಜಕೋಶಗಳ ವೈಭೋಗ, ಮಗನನ್ನೇ ಕೈಯಾರೆ ಬಲಿಕೊಟ್ಟ ಶೋಕವೇ ಸಾಕೆನಗೆ ಮಾಧವ.
ಹ, ಪುತ್ರ ಶೋಕದ ನೋವೇನೆಂದು ನಿನಗೆ ಹೇಗೆ ತಿಳಿಯಲಿ ಹೇಳು? ಈ ಎನ್ನ ಶೋಕಾಗ್ನಿಗೆ ಪರಿಪೂರ್ಣ ಕಾರಣ ನೀನು ಮಾಧವ, ನೀನು.
ಆಗ ತಾನೇ ಜನಿದ ಜನಿಸಿದ ಶಿಶುವ ಗಂಗೆಯಲ್ಲಿ ತೊರೆ ಸಮಾಧಾನ ಹೇಳಿದರಂತೆ.
ಹೌದು ಮಾಧವ, ನಾನೇ ತಪ್ಪಿದೆ. ಕನ್ಯೆಯಾಗಿದ್ದ ನಾನು ಬೇರೇನು ಮಾಡಬಹುದಿತ್ತು?
ಆ ದಿನವೇ ಪೃಥೆಯು ರಾಜ ಕುಂತಿ ಭೋಜದಲ್ಲಿ ವರಬಲದಿಂದ ಮಗುವ ಪಡೆದು ಪಿತನೇ ಎಂಬ ಸತ್ಯವನ್ನು ನುಡಿದಿದ್ದರೆ ಕರ್ಣನೆಂದು ಈ ರೀತಿ ಸಾಯಬೇಕಿತ್ತೇ ಅತ್ತೆ?
ಆದರೆ ಕೊನೆಗಾಲದಲ್ಲಿ ನನ್ನಿಂದ ಕರ್ಣನಿಗೆ ನಿಜವ ನುಡಿಸುವ ಅನಿವಾರ್ಯತೆ ಏನಿತ್ತು ಮಾಧವ?
ಕರ್ಣನೊಬ್ಬ ಉಳಿದು ಪಂಚ ಪಾಂಡವರನ್ನೇ ಕಳೆದುಕೊಳ್ಳುತ್ತಿದ್ದೆ ರಾಜಮಾತೆ. ಕಲ್ಪನೆಯ ತೊರೆದು ವಾಸ್ತವದ ಘಟೆಯ ಘಟನೆಯನ್ನು ಮನದಲ್ಲಿ ಮಥಿಸುವುದು ಇಷ್ಟವಲ್ಲವೇ ಅತ್ತೆ? ಪಾಂಡವರ ಸಂತಸದ ಸಮಯದಲ್ಲಿ ರಾಜಮಾತೆಯು ಕದನ ಭೂಮಿಯೊಳು ದುಃಖಿಸುವುದು ತಿಳಿದರೆ ನೀವು.
ಬೇಡ ಮಾಧವ, ಮಾತು ಮುಂದುವರಿಸಬೇಡ. ಕೊನೆಯ ಬಾರಿ ಪ್ರಾರ್ಥಿಸುವೆ ಕಂದ, ನಿನ್ನ ಸಾವಿಗೆ ಕಾರಣಳಾದ ಈ ಕೃತಜ್ಞ ಮಾತೆಯನ್ನು ಮನ್ನಿಸು ಕಂದ, ಮನ್ನಿಸು.
ಬನ್ನಿ ರಾಜಮಾತೆ.
ಕಂದ, ಕರ್ಣ.